ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಆಗಮ ಸಂಧಿಗೆ 20 ಉದಾಹರಣೆಯನ್ನು ತಿಳಿದುಕೊಳ್ಳೋಣ ಈ ಒಂದು ವಿಡಿಯೋ ಮುಖಾಂತರ. ಮೊದಲಿಗೆ ಆಗಮ ಸಂಧಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆಗಮ ಸಂಧಿ ಅಂದರೆ ಆಗಮ ಆಗುವುದು. ನೋಡಿ, ನಮಗೆ ಹೆಸರೇ ಹೇಳ್ತಾ ಇದೆ, ಆಗಮ ಅಂದರೆ ಸೇರಿಕೊಳ್ಳುವುದು ಅಥವಾ ಆಗಮ ಆಗುವುದು. ಎಲ್ಲಿ ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ, ಉತ್ತರ ಪದದ ಆದಿಯಲ್ಲಿ ಯ ಅಥವಾ ವ ವ್ಯಂಜನಾಕ್ಷರ ಸೇರಿಕೊಂಡ್ರೆ ಅದನ್ನು ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ಹಾಗಾದರೆ ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇ ಪದ ನಾನಿಲ್ಲಿ ತಗೊಂಡಿದ್ದೀನಿ, ಮಳೆಗಾಲ. ನೋಡಿ, ಪದ ಮಳೆಗಾಲ. ಓಕೆ, ಈ ಪದನ ನಾವು ಬಿಡಿಸಿ ಬರೆದಾಗ ಮಳೆ ಪ್ಲಸ್ ಕಾಲ. ಈ ಪದನ ನಾವು ಆಗಮ ಸಂಧಿ ಅಂತೀವ ಅಂದರೆ ಇಲ್ಲ. ಯಾಕೆ ಅಂದರೆ ಉತ್ತರ ಪದದ ಆದಿಯಲ್ಲಿ ನೋಡಿ, ಇದು ಉತ್ತರ ಪದ, ಉತ್ತರ ಪದ ಇದು, ಇದು ಪೂರ್ವ ಪದ. ಉತ್ತರ ಪದದ ಆದಿಯಲ್ಲಿ, ಉತ್ತರ ಪದದ ಆದಿಯಲ್ಲಿ ಯಾವುದಿದೆ? ಗಕಾರ. ಈ ಗಕಾರಕ್ಕೆ ನಾವು ಬಿಡಿಸಿ ಬರೆದಾಗ ಕಕಾರ ಆದೇಶವಾಗುತ್ತೆ. ಗಕಾರಕ್ಕೆ ಕಕಾರ ಆದೇಶವಾಗಿ ಬಂದರೆ ಅದನ್ನು ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಆದರೆ ಇದು ಆಗಮ ಸಂಧಿ ಆಗಲ್ಲ. ಆದೇಶ ಸಂಧಿ ಅಂದರೆ ಏನು ಅಂದರೆ ಪೂರ್ವ ಪದದ ಅಂತ್ಯದಲ್ಲಿ, ಪೂರ್ವ ಪದ ಯಾವುದು? ಇದು ಪೂರ್ವ ಪದದ ಅಂತ್ಯದಲ್ಲಿ, ಹಾಗೆಯೇ ಉತ್ತರ ಪದದ ಆದಿಯಲ್ಲಿ ಯ ಅಥವಾ ವ ವ್ಯಂಜನಾಕ್ಷರ ಬಂದು ಸೇರ್ಕೋಬೇಕು. ನಾವಿಲ್ಲಿ ಯಾನು ನೋಡ್ತಾ ಇಲ್ಲ ಅಥವಾ ವಾನು ನೋಡ್ತಾ ಇಲ್ಲ, ಆಯಿತಾ? ಅದು ಸೂತ್ರ. ಹಾಗೆಯೇ ಇನ್ನೊಂದು ರೀತಿಯಲ್ಲೂ ಕೂಡ ಹೇಳ್ತಾರೆ, ಆಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬರುತ್ತೆ, ಆದರೆ ಅರ್ಥ ಕೆಡುವಂತಿದ್ದರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯ ಅಥವಾ ವಕಾರವನ್ನು ಸೇರಿಸಿ ನಾವು ಹೇಳುತ್ತೇವೆ. ಅಂತಹ ಪದಗಳನ್ನು ಆಗಮ ಸಂಧಿ ಅಂತ ಹೇಳ್ತೀವಿ. ಹಾಗಾದರೆ ಇದು ಕ್ಲಿಯರ್ ಆಗಿ ನಾವು ಹೇಳ್ಬೋದು, ಇದೊಂದು ಆದೇಶ ಸಂಧಿ ಅಂತ. ಹಾಗಾದರೆ ಈ ಆಗಮ ಸಂಧಿಗೆ ಉದಾಹರಣೆ ಏನು ನೋಡೋಣ. ಭಾರತವನ್ನು ಇಲ್ಲಿ ನಾನು ತಗೊಂಡಿದ್ದೀನಿ, ಭಾರತವನ್ನು. ನೋಡಿ, ಈ ಪದನ ನಾವು ಬಿಡಿಸಿ ಬರೆದಾಗ ಭಾರತ ಭಾರತ ಪ್ಲಸ್ ಅನ್ನು. ನೋಡಿ, ಭಾರತ ಪ್ಲಸ್ ಅನ್ನು. ಇಲ್ಲಿ ನಾವು ಈ ವ ಅಕ್ಷರಕ್ಕೆ ಬದಲಾಗಿ ಅ ಅಕ್ಷರವನ್ನು ಸೇರಿಸಿದೆ ಬಿಡಿಸಿ ಬರೆದಾಗ. ನೋಡಿ, ಭಾರತ ಪ್ಲಸ್ ಅನ್ನು ಪದವನ್ನು ನಾವು ಸೇರಿಸಿದಾಗ ಭಾರತವನ್ನು ಅಂತ ಹೇಳ್ತೀವಿ. ನೋಡಿ, ಎರಡೂ ಕೂಡ ಸ್ವರಗಳೇನೆ ಬಂದಿದೆ, ಆದರೆ ಅರ್ಥ ಕೆಡುವಂತೆ ಇದ್ದರೆ, ಅಂದರೆ ನಾವು ಭಾರತವನ್ನು ಅನ್ನೋ ಪದವನ್ನು ನಾವು ಸೇರಿಸಿನೇ ಹೇಳ್ತೀವಿ, ಭಾರತ ಪ್ಲಸ್ ಅನ್ನು ಅಂತ ನಾವು ಹೇಳಲ್ಲ. ಅರ್ಥ ಕೆಡುವಂತಿದ್ದಂತಹ ಸಂದರ್ಭದಲ್ಲಿ ಯ ಅಥವಾ ವ ಅನ್ನು ಸೇರಿಸಿ ನಾವು ಪದವನ್ನು ಮಾಡ್ತೀವಲ್ವ, ಅದನ್ನು ನಾವು ಆಗಮ ಸಂಧಿ ಅಂತ ಹೇಳೋದು. ಅದೇ ರೀತಿಯಾಗಿ ಪೂರ್ವ ಪದದ ಅಂತ್ಯದಲ್ಲಿ, ಉತ್ತರ ಪದದ ಆದಿಯಲ್ಲಿ ನಾವು ಯ ಅಥವಾ ವ ಅಕ್ಷರವನ್ನು ಸೇರಿಸಿ ಹೇಳೋದಕ್ಕೆ ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ಎರಡನೆಯ ಉದಾಹರಣೆ, ದಯೆಯಿಂದ. ನೋಡಿ, ದಯೆಯಿಂದ ಈ ಪದ ಹೇಗಾಗುತ್ತೆ ಅಂದರೆ ದಯೆ ಪ್ಲಸ್ ಇಂದ. ನೋಡಿ, ದಯೆ ನಾವು ಬಿಡಿಸಿ ಬರೆದಾಗ ದಯೆ, ಇಲ್ಲಿ ಕಡೆ ಸ್ವರ ಏನು ಕೇಳಿಸುತ್ತೆ? ಎ ಕೇಳಿಸುತ್ತೆ. ಇಲ್ಲಿ ಇ, ಎರಡೂ ಕೂಡ ಸ್ವರಗಳು ಇದ್ದಾವೆ. ಆದರೆ ಅರ್ಥ ಕೆಡುವಂತಿದ್ದಂತಹ ಸಂದರ್ಭದಲ್ಲಿ ಯ ಅಥವಾ ವಕಾರವನ್ನು ಸೇರಿಸಿ ನಾವು ಪದ ಹೇಳುವಂತಹದಕ್ಕೆ ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ಅಥವಾ ಪೂರ್ವ ಪದದ ಅಂತ್ಯದಲ್ಲಿ ಅಥವಾ ಉತ್ತರ ಪದದ ಆದಿಯಲ್ಲಿ ಯ ಅಥವಾ ವ ವ್ಯಂಜನಾಕ್ಷರವನ್ನು ಸೇರಿಸಿ ಪದ ಮಾಡಿದ್ರೆ ಅದನ್ನು ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಉದಾಹರಣೆ ನೋಡಿ, ಗುರುವನ್ನು. ಗುರುವನ್ನು ಈ ಪದನ ನಾವು ಬಿಡಿಸಿ ಬರೆದಾಗ ಗುರು ಪ್ಲಸ್ ಅನ್ನು, ಗುರು ಪ್ಲಸ್ ಅನ್ನು ಅಂತ ಆಗುತ್ತೆ. ನೋಡ್ತಾ ಇದ್ದೀವಿ ನಾವು ಅ ಸ್ವರದ ಬದಲಿಗೆ ವ ಸೇರಿಸಿ ಪದವನ್ನು ಮಾಡ್ತೀವಿ. ಇದನ್ನೇ ನಾವು ಆಗಮ ಸಂಧಿ ಅಂತ ಹೇಳೋದು. ನೆಕ್ಸ್ಟ್ ಉದಾಹರಣೆ, ಹೂವಿಂದ. ಹೂವಿಂದ ಈ ಪದನ ನಾವು ಬಿಡಿಸಿ ಬರೆದಾಗ ಹೂ ಪ್ಲಸ್ ಇಂದ.
ನೋಡ್ತಾ ಇದ್ದೀವಿ ನಾವು, ಅರ್ಥ ಕೆಡುವಂತಿದ್ದಂಥ ಸಂದರ್ಭದಲ್ಲಿ ಯಕಾರ ಅಥವಾ ವಕಾರವನ್ನು ನೋಡಿ, ಈ ಬದಲಿಗೆ ನಾವು ಇಲ್ಲಿ ವಕಾರವನ್ನು ಸೇರಿಸಿದ್ವಿ. ಆದ್ದರಿಂದ ಇದೊಂದು ವಕಾರಾಗಮ ಸಂಧಿ. ವ ಬಂದರೆ ವಕಾರಾಗಮ, ಯ ಬಂದರೆ ಯಕಾರಾಗಮ ಸಂಧಿ. ನೆಕ್ಸ್ಟು ಆರನೆಯ ಒಂದು ಪದ ಗಿರಿಯನ್ನು. ಗಿರಿಯನ್ನು ಈ ಪದನ ನಾವು ಬಿಡಿಸಿ ಬರೆದಾಗ ಗಿರಿ ಪ್ಲಸ್ ಅನ್ನು ನೋಡ್ತಾ ಇದ್ದೀವಿ ನಾವು. ಈ ಅ ಸ್ವರಕ್ಕೆ ಬದಲಿಗೆ ಯಕಾರವನ್ನು ಸೇರಿಸಿದ್ದೀವಿ. ಇಲ್ಲಿ ಎರಡು ಸ್ವರಗಳೇನ ಬರುತ್ತೆ, ಗಿರಿ ಇ ಪ್ಲಸ್ ಅ, ಎರಡು ಸ್ವರಗಳ ಮಧ್ಯೆ ಬಂದಿದೆ. ಆದರೆ ಅರ್ಥ ಕೆಡುವಂತೆ ಇದ್ದಲ್ಲಿ ಗಿರಿ ಅನ್ನು ಅಂತ ಹೇಳಲ್ಲ ನಾವು. ಅರ್ಥ ಕೆಡುವಂತಿದ್ದಲ್ಲಿ ಯ ಅಥವಾ ವಾಕಾರವನ್ನು ಸೇರಿಸಿ ನಾವು ಪದವನ್ನು ಹೇಳ್ತೀವಿ. ಅದನ್ನು ನಾವು ಆಗಮ ಸಂಧಿ ಅಂತ ಕರಿತೀವಿ. ಇಲ್ಲಿ ಅ ಸ್ವರಕ್ಕೆ ಬದಲಿಗೆ ಯ ವ್ಯಂಜನವನ್ನು ಸೇರಿಸಿದೆ, ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ನೆಕ್ಸ್ಟು ನಿನ್ನೆಯಿಂದ, ನಿನ್ನೆ ಪ್ಲಸ್ ಬಿಡಿಸಿ ಬರೆದಾಗ ನಿನ್ನೆ ಪ್ಲಸ್ ಇಂದ ನೋಡ್ತಾ ಇದ್ದೀವಿ ನಾವು. ಈ ಬದಲಿಗೆ ಯ ಸೇರಿಸಿದ್ದೀವಿ, ಆದ್ದರಿಂದ ಇದೊಂದು ಆಗಮ ಸಂಧಿ. ನೆಕ್ಸ್ಟು ಎಂಟನೆಯ ಉದಾಹರಣೆ. ನೆಕ್ಸ್ಟ್ ಪದ ಮಗುವಿಗೆ. ಮಗುವಿಗೆ ಇದನ್ನು ನಾವು ಬಿಡಿಸಿ ಬರೆದಾಗ ಮಗು ಪ್ಲಸ್ ಇಗೆ. ನಾವು ಮಗು ಇಗೆ ಅಂತ ಹೇಳಲ್ಲ, ತಪ್ಪಾಗುತ್ತೆ. ಆ ಕಾರಣಕ್ಕೆ ನಾವೇನು ಮಾಡ್ತೀವಿ, ಈ ಬದಲಿಗೆ ವ ಸೇರಿಸ್ತೀವಿ. ಈ ಪದವನ್ನು ನಾವು ಏನಂತ ಕರಿತೀವಿ ಅಂದರೆ ಆಗಮ ಸಂಧಿ. ಇಲ್ಲಿ ವ ಆಗಮ ಆಗಿದೆ, ಆದ್ದರಿಂದ ಇದನ್ನು ಆಗಮ ಸಂಧಿ ಅಂತ ಹೇಳ್ತೀವಿ. ಈ ಬದಲಿಗೆ ವ. ನೆಕ್ಸ್ಟು ಒಂಬತ್ತನೇದು ಮಗುವನ್ನು. ಮಗುವನ್ನು ಬಿಡಿಸಿ ಬರೆದಾಗ ಮಗು ಪ್ಲಸ್ ಅನ್ನು, ಮಗು ಪ್ಲಸ್ ಅನ್ನು. ಇಲ್ಲಿ ಅ ಬದಲಿಗೆ ವ ಆಗಮ ಆಗಿದೆ, ಆದ್ದರಿಂದ ಇದೊಂದು ವಕಾರಾಗಮ ಸಂಧಿ. 10ನೇದು. ನೆಕ್ಸ್ಟ್ ಪದ ಹೂವನ್ನು.
ಹೂವನ್ನು ಪದವನ್ನು ಬಿಡಿಸಿ ಬರೆದಾಗ ಹೂ ಪ್ಲಸ್ ಅನ್ನು. ನೋಡಿ, ಈ ಅ ಸ್ವರ ಬದಲಿಗೆ ವ ವ್ಯಂಜನಾಕ್ಷರ ಬಂದಿದೆ ಇಲ್ಲಿ. ಆದ್ದರಿಂದ ಇದೊಂದು ವಕಾರಾಗಮ ಸಂಧಿ. ನೆಕ್ಸ್ಟು ಮರವನ್ನು. ಮರವನ್ನು ಬಿಡಿಸಿ ಬರೆದಾಗ ಮರ ಪ್ಲಸ್ ಅನ್ನು. ನೋಡಿ, ಬಿಡಿಸಿ ಬರೆದಾಗ ಎರಡು ಸ್ವರದ ಮುಂದೆ ಸ್ವರ ಬಂದಿದೆ. ಅರ್ಥ ಕೆಡುವಂತಿದ್ದಂತಹ ಸಂದರ್ಭದಲ್ಲಿ ಅ ಸ್ವರದ ಮುಂದೆ ವ ವ್ಯಂಜನವನ್ನು ಸೇರಿಸಿ ಪದ ಮಾಡ್ತೀವಿ. ಅದನ್ನು ಆಗಮ ಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟು ಸೇವೆಯಿಂದ. ಇನ್ನೊಂದು ಉದಾಹರಣೆ, ಸೇವೆಯಿಂದ ಪದ ಬಿಡಿಸಿ ಬರೆದಾಗ ಸೇವೆ ಪ್ಲಸ್ ಇಂದ, ಸೇವೆ ಪ್ಲಸ್ ಇಂದ. ಇಲ್ಲಿ ಎರಡೂ ಕೂಡ ಸ್ವರಗಳೇ ಬರುತ್ತೆ. ಎ ಪ್ಲಸ್ ಇ, ಸ್ವರದ ಮುಂದೆ ಸ್ವರ ಬಂದಿದೆ. ಅರ್ಥ ಕೆಡುವಂತೆ ಇದ್ದ ಸಂದರ್ಭದಲ್ಲಿ ಸ್ವರದ ಬದಲಿಗೆ ವ್ಯಂಜನವನ್ನು ಸೇರಿಸ್ತೀವಿ. ಈ ಸ್ವರದ ಬದಲಿಗೆ ಯ ವ್ಯಂಜನವನ್ನು ಸೇರಿಸಿ ಪದವನ್ನು ಬರಿತೀವಿ. ಇದನ್ನೇ ನಾವು ಆಗಮ ಸಂಧಿ ಅಂತ ಹೇಳೋದು. ಇದೊಂದು ಯಕಾರಾಗಮ ಸಂಧಿ ಆಗಿದೆ. ನೆಕ್ಸ್ಟ್ ಪದ ಹಸುವಿಗೆ. ಹಸುವಿಗೆ ಪದನ ಬಿಡಿಸಿ ಬರೆದಾಗ ಹಸು ಪ್ಲಸ್ ಈಗೆ. ಈ ಈ ಸ್ವರದ ಬದಲಿಗೆ ವ ವ್ಯಂಜನವನ್ನು ಬರಿತೀವಿ ಪದವನ್ನು ಕೂಡಿಸಿ ಬರೆಯುವಾಗ. ಆದ್ದರಿಂದ ಇದೊಂದು ವಕಾರಾಗಮ ಸಂಧಿ ಆಗಿದೆ. ನೆಕ್ಸ್ಟು ಚಳಿಯಲ್ಲಿ. ಚಳಿಯಲ್ಲಿ ಪದವನ್ನು ನಾವು ಬಿಡಿಸಿ ಬರೆದಾಗ ಚಳಿ ಪ್ಲಸ್ ಅಲ್ಲಿ, ಚಳಿ ಪ್ಲಸ್ ಅಲ್ಲಿ, ಚಳಿಯಲ್ಲಿ. ಇಲ್ಲಿ ಅ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ. ನೆಕ್ಸ್ಟು ಶಾಲೆಯಲ್ಲಿ. ಶಾಲೆಯಲ್ಲಿ ಈ ಪದ ಬಿಡಿಸಿ ಬರೆದಾಗ ಶಾಲೆ ಪ್ಲಸ್ ಅಲ್ಲಿ, ಶಾಲೆ ಪ್ಲಸ್ ಅಲ್ಲಿ. ಇಲ್ಲಿ ಅ ಬದಲಿಗೆ, ಅ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ನೆಕ್ಸ್ಟು 16ನೇ ಪದ ಹಸುವಿಗೆ. ಹಸುವಿಗೆ ಈ ಪದನ ನಾವು ಬಿಡಿಸಿ ಬರೆದಾಗ ಹಸು ಪ್ಲಸ್ ಹೀಗೆ, ಹಸು ಪ್ಲಸ್ ಹೀಗೆ. ಈ ಸ್ವರಕ್ಕೆ ಬದಲಾಗಿ ವ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದು ಆಗಮ ಸಂಧಿ ಆಗಿದೆ. ನೆಕ್ಸ್ಟು ಚಳಿಯಿಂದ. ಇಂದ. ನೋಡಿ, ಪದ ಬಿಡಿಸಿ ಬರೆದಾಗ ಚಳಿ ಪ್ಲಸ್ ಇಂದ, ಚಳಿಯಿಂದ. ಈ ಸ್ವರಕ್ಕೆ ಬದಲಾಗಿ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ. ನಾನು ಮೊದಲೇ ಹೇಳಿದಂಗೆ ಸ್ವರದ ಮುಂದೆ ಸ್ವರ ಬಂದು ಅರ್ಥ ಕೆಡುವಂತಿದ್ದ ಸಂದರ್ಭದಲ್ಲಿ ಯ ಅಥವಾ ವ ಅಕ್ಷರ, ವ್ಯಂಜನಾಕ್ಷರವನ್ನು ಸೇರಿಸಿ ಪದ ಮಾಡ್ತೀವಿ. ಅದನ್ನು ಆಗಮ ಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟು 18ನೆಯ ಉದಾಹರಣೆ ತೆನೆಯನ್ನು. ತೆನೆಯನ್ನು ಪದವನ್ನು ಬಿಡಿಸಿ ಬರೆದಾಗ ತೆನೆ ಪ್ಲಸ್ ಅನ್ನು, ತೆನೆಯನ್ನು. ನೋಡಿ, ಅ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ನೆಕ್ಸ್ಟು ಕುಲವನ್ನು. ನೋಡಿ, ಕುಲವನ್ನು ಈ ಪದವನ್ನು ನಾವು ಬಿಡಿಸಿ ಬರೆದಾಗ ಕುಲ ಪ್ಲಸ್ ಅನ್ನು, ಕುಲ ಪ್ಲಸ್ ಅನ್ನು. ಇಲ್ಲಿ ಅ ಸ್ವರದ ಬದಲಿಗೆ ವ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ನೆಕ್ಸ್ಟು ತಾಯಿಯಂತೆ. ತಾಯಿಯಂತೆ ಪದ ಬಿಡಿಸಿ ಬರೆದಾಗ ತಾಯಿ ಪ್ಲಸ್ ಅಂತೆ, ತಾಯಿ ಪ್ಲಸ್ ಅಂತೆ. ಅ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ನೆಕ್ಸ್ಟು ಇನ್ನೊಂದು ಉದಾಹರಣೆ ತೋರಿಸ್ತೀನಿ. ಯಾಕೆಂದರೆ ನಾವು ಆಲ್ರೆಡಿ ಮೊದಲನೇ ಪದ ಆದೇಶ ಸಂಧಿ ತಿಳ್ಕೊಂಡಿದ್ದೀವಲ್ವಾ. ಇನ್ನೊಂದು ಆಗಮ ಸಂಧಿ ಕೆರೆಯಲ್ಲಿ, ಕೆರೆಯಲ್ಲಿ. ಓಕೆ, ಇದನ್ನು ಬಿಡಿಸಿ ಬರೆದಾಗ ಕೆರೆ ಪ್ಲಸ್ ಅಲ್ಲಿ, ಇಲ್ಲಿ ಕೂಡ ಅ ಸ್ವರದ ಬದಲಿಗೆ ಯ ವ್ಯಂಜನ ಆಗಮ ಆಗಿದೆ. ಆದ್ದರಿಂದ ಇದೊಂದು ಆಗಮ ಸಂಧಿ ಆಗಿದೆ. ಇದಾಗಿದೆ ಆಗಮ ಸಂಧಿಗೆ 20 ಉದಾಹರಣೆ ವಿವರಣೆ ಸಹಿತ.